ಅಶ್ವತ್ಥಾಮ ಬಲಿರ್ವ್ಯಾಸೋ ಹನುಮಾಂಶ್ಚ ವಿಭೀಷಣಃ ಕೃಪಃ ಪರಶುರಾಮಶ್ಚ ಸಪ್ತೈತೆ ಚಿರಜೀವಿನಃ.
ಪ್ರಕಾರ ಏಳು ಪೌರಾಣಿಕ ವ್ಯಕ್ತಿಗಳನ್ನು ಚಿರಂಜೀವಿಗಳು ಎಂದು ನಂಬಲಾಗಿದೆ. ಇವರೆಲ್ಲರೂ ತಾವು ಪಡೆದ ವರದಿಂದ ಅಥವಾ ಶಾಪಕ್ಕೆ ಗುರಿಯಾಗಿ ಚಿರಂಜೀವಿಗಳಾದವರು. ಈ ಸಪ್ತ ಚಿರಂಜೀವಿಗಳು ಹೇಗೆ ಚಿರಂಜೀವಿಗಳಾದರು ಎಂದು ತಿಳಿಯೋಣ. ಮೊದಲನೆಯವರು ಪರಶುರಾಮ. ಪರಶುರಾಮನು ಮಹಾವಿಷ್ಣುವಿನ ಆರನೇ ಅವತಾರ. ಪರಶುರಾಮನಿಗೆ ಪರಶಿವನೇ ಗುರುವಾಗಿ ಶಸ್ತ್ರಾಭ್ಯಾಸವನ್ನು ಕಲಿಸುತ್ತಾನೆ. ಪರಶುರಾಮನ ಕೌಶಲ್ಯ ಮತ್ತು ಸಾಮರ್ಥ್ಯದಿಂದ ಪ್ರಭಾವಿತನಾಗಿ ಪರಮೇಶ್ವರನು ರುದ್ರಾಂಶವನ್ನು, ಅಂದರೆ ತನ್ನ ಒಂದು ಅಂಶವನ್ನು ಪರಶುರಾಮನಿಗೆ ನೀಡುತ್ತಾನೆ. ಶಿವನ ಅಂಶ ಪಡೆದ ಪರಶುರಾಮ ಚಿರಂಜೀವಿ ಪರಶುರಾಮ ಎಂದು ಹೇಳಲಾಗುತ್ತದೆ. ಎರಡನೇ ಚಿರಂಜೀವಿ ಅಶ್ವತ್ಥಾಮ. ಅಶ್ವತ್ಥಾಮ ಮಹಾಭಾರತದಲ್ಲಿ ಬರುವ ಮಹಾಪರಾಕ್ರಮಿಯಾದ ದ್ರೋಣಾಚಾರ್ಯರ ಮಗ. ಕುರುಕ್ಷೇತ್ರ ಯುದ್ಧ ಇನ್ನೇನು ಮುಗಿಯುವ ಹಂತ ತಲುಪಿ ದುರ್ಯೋಧನನು ತೊಡೆಮುರಿದು ಬಿದಿರುತ್ತಾನೆ. ಅವನ ಕೊನೆಯ ಆಸೆ ಈಡೇರಿಸಲು ಅಶ್ವತ್ಥಾಮ ನಿದ್ರಿಸುತ್ತಿದ್ದ ಪಾಂಡವರ ಮಕ್ಕಳ ತಲೆ ಕಡಿಯುತ್ತಾನೆ. ಕೋಪಗೊಂಡ ಅರ್ಜುನ ಅವನನ್ನು ಸಂಹರಿಸಲು ಬಂದಾಗ ಅಶ್ವತ್ಥಾಮನು ಬ್ರಹ್ಮಾಸ್ತ್ರವನ್ನು ಪ್ರಯೋಗಿಸುತ್ತಾನೆ. ಇದಕ್ಕೆ ಪ್ರತೀಕಾರವಾಗಿ ಅರ್ಜುನನು ಕೂಡ ಬ್ರಹ್ಮಾಸ್ತ್ರ ಪ್ರಯೋಗಿಸುತ್ತಾನೆ. ಇದರಿಂದ ಇಡೀ ಬ್ರಹ್ಮಾಂಡವೇ ಸರ್ವನಾಶವಾಗುವ ಸಂಭವವಿರುವುದರಿಂದ ಅಸ್ತ್ರಗಳನ್ನು ಹಿಂತೆಗೆದುಕೊಳ್ಳಿ ಎಂದು ಶ್ರೀಕೃಷ್ಣ ಇಬ್ಬರನ್ನು ಕೇಳಿಕೊಳ್ಳುತ್ತಾನೆ. ಕೃಷ್ಣನ ಮಾತಿನಂತೆ ಅರ್ಜುನ ತಾನು ಬಿಟ್ಟ ಬ್ರಹ್ಮಾಸ್ತ್ರವನ್ನು ಹಿಂಪಡೆಯುತ್ತಾನೆ. ಆದರೆ ಅಶ್ವತ್ಥಾಮನಿಗೆ ಅದನ್ನು ಹೇಗೆ ಹಿಂಪಡೆಯಬೇಕೆಂದು ತಿಳಿದಿರಲಿಲ್ಲ. ಕೊನೆಗೆ ಅದನ್ನು ಅರ್ಜುನನ ಸೊಸೆಯಾದ ಉತ್ತರೆ ಕಡೆ ತಿರುಗಿಸುತ್ತಾನೆ. ಗರ್ಭಿಣಿಯಾಗಿದ್ದ ಉತ್ತರೆಯ ಹೊಟ್ಟೆಯಲ್ಲಿ ಇದ್ದ ಮಗುವನ್ನು ಕೊಲ್ಲಲು ಪ್ರಯತ್ನಿಸುತ್ತಾನೆ. ಕೋಪನಾದ ಶ್ರೀಕೃಷ್ಣ ಅಶ್ವತ್ಥಾಮನ ಹಣೆಯದಲ್ಲಿರುವ ಅಮೂಲ್ಯಮಣಿಯನ್ನು ತೆಗೆದು ಕಲಿಯುಗ ಕೊನೆಯಾಗುವವರೆಗೂ ನಿನಗೆ ಸಾವೇ ಬಾರದಿರಲಿ, ಮೂರು ಸಾವಿರ ವರ್ಷಗಳ ತನಕ ಜ್ಞಾನವ್ಯದಿಂದ ನರಳುತ್ತಾ ಅಲೆದಾಡುವಂತಾಗಲಿ ಎಂದು ಶಪಿಸುತ್ತಾನೆ. ಅಂದಿನಿಂದ ಅಶ್ವತ್ಥಾಮ ಚಿರಂಜೀವಿಯಾಗಿ ಭೂಮಿಯಲ್ಲಿ ಅಳೆಯುತ್ತಿದ್ದಾನೆ. ಕಲಿಯುಗದಲ್ಲಿ ವಿಷ್ಣುವಿನ ಅವತಾರ ಕಲ್ಕಿಯನ್ನು ಭೇಟಿಯಾದ ನಂತರ ಅವನಿಗೆ ಮುಕ್ತಿ ಉಂಟಾಗುತ್ತದೆ. ಮೂರನೆಯವರು ಬಲಿಚಕ್ರವರ್ತಿ. ಬಲಿಚಕ್ರವರ್ತಿ ಭಕ್ತ ಪ್ರಹ್ಲಾದನಾದ ವಿರೋಚನನ ಮಗನೇ ಬಲಿಚಕ್ರವರ್ತಿ, ಅಂದರೆ ಬಲಿ ಪ್ರಹ್ಲಾದನ ಮೊಮ್ಮಗ. ಬಲಿ ಚಕ್ರವರ್ತಿ ಕೊಡುಗೈ ದಾನ ಎಂದೇ ಖ್ಯಾತನಾಗಿದ್ದ ಮಹಾಪರಾಕ್ರಮ ಯಾದ ಬಲಿ ಪಾತಾಳ ಮತ್ತು ಸ್ವರ್ಗಲೋಕಗಳೆರಡನ್ನೂ ಯುದ್ಧದಲ್ಲಿ ಗೆದ್ದು ಆಕ್ರಮಿಸುತ್ತಾನೆ. ದೇವತೆಗಳೆಲ್ಲ ವಿಷ್ಣುವಿನ ಬಳಿ ಹೋಗಿ ಕೇಳಿಕೊಂಡಾಗ ವಿಷ್ಣು ವಾಮನ ಅವತಾರವನ್ನು ಎತ್ತಿ ಬಲಿ ಚಕ್ರವರ್ತಿಯನ್ನು ಪಾತಾಳಕ್ಕೆ ತುಳಿಯುತ್ತಾನೆ. ಬಲಿಚಕ್ರವರ್ತಿ ತ್ಯಾಗದಿಂದ ಪ್ರಭಾವಿತವಾದ ವಿಷ್ಣು ಪಾತಾಳದ ಅಧಿಪತಿ ಮಾಡಿ ಕಲಿಯುಗದ ಕೊನೆಯವರೆಗೂ ಅಮರತ್ವದ ವರವನ್ನು ನೀಡಿ ಆಶೀರ್ವದಿಸುತ್ತಾನೆ. ನಾಲ್ಕನೆಯವರು ವ್ಯಾಸರು. ವ್ಯಾಸರು ಹಿಂದೂ ಮಹಾಕಾವ್ಯವಾದ ಮಹಾಭಾರತದ ಕರ್ತೃ. ವೇದವ್ಯಾಸರು ಹದಿನೆಂಟು ಪುರಾಣಗಳನ್ನು ಬರೆದಿದ್ದಾರೆ. ಹಾಗಾಗಿ ಎಲ್ಲಿಯವರೆಗೂ ಆ ಮಹಾನ್ ಕೃತಿಗಳು ಇರ್ತವೋ ಅಲ್ಲಿಯವರೆಗೂ ಅದರ ಕರ್ತರಾದ ವ್ಯಾಸರು ಜೀವಂತ ಎನ್ನಲಾಗುತ್ತದೆ.
ವಿಷ್ಣು ಪುರಾಣದ ಪ್ರಕಾರ ವ್ಯಾಸರೆಂದರೆ ಒಬ್ಬರೇ ವ್ಯಕ್ತಿಯಲ್ಲ, ಅದೊಂದು ಪದವಿ. ಪ್ರತಿ ಮನ್ವಂತರದಲ್ಲೂ ವೇದಗಳನ್ನು ವಿಂಗಡಿಸಲು ಒಬ್ಬೊಬ್ಬ ವ್ಯಾಸರು ಆಗಿ ಹೋಗಿದ್ದಾರೆಂದು ವಿಷ್ಣು ಪುರಾಣದಲ್ಲಿ ಹೇಳಲಾಗಿದೆ. ವೇದಗಳನ್ನು ಬರೆದಿತ್ತಿದ್ದರಿಂದಲೇ ವೇದವ್ಯಾಸರೇ ಎಂಬ ಹೆಸರು ಬಂದಿತು. ಮಹಾಭಾರತ ಬರೆದವರು ಕೃಷ್ಣ ದ್ವೈಪಾಯನ ವ್ಯಾಸರು. ವೇದಗಳನ್ನು ವಿಂಗಡಿಸಿ ಮಾನವ ಕುಲವನ್ನು ಉತ್ತರಿಸುವುದಕ್ಕಾಗಿ ಸಾಕ್ಷಾತ್ ವಿಷ್ಣುವೇ ವ್ಯಾಸರ ರೂಪದಲ್ಲಿ ಅವತರಿಸುತ್ತಾನೆ ಎಂದು ಪ್ರತೀತಿ. ಹಾಗಾಗಿ ವ್ಯಾಸರು ಚಿರಂಜೀವಿ. ಐದನೆಯವರು ಹನುಮಂತ. ಹನುಮಂತನ ಚಿರಂಜೀವಿತ್ವದ ಹಿಂದೆ ಅನೇಕ ವರಗಳಿವೆ. ವಾಯುಪುತ್ರನಾದ ಹನುಮನು ಬಾಲ್ಯದಲ್ಲಿ ಸೂರ್ಯನನ್ನು ಹಣ್ಣೆಂದು ತಪ್ಪಾಗಿ ತಿಳಿದು ತಿನ್ನಲು ಮುಂದಾಗುತ್ತಾನೆ. ಸೂರ್ಯನನ್ನು ರಕ್ಷಿಸಲು ಇಂದ್ರದೇವನು ತನ್ನ ಆಯುಧದಿಂದ ಹನುಮಂತನ ಮೇಲೆ ಹಲ್ಲೆ ನಡೆಸುತ್ತಾನೆ. ಹನುಮಂತ ತೀವ್ರವಾಗಿ ಗಾಯಗೊಂಡು ಪ್ರಜ್ಞಾಹೀನನಾಗುತ್ತಾನೆ. ಕೋಪಗೊಂಡ ವಾಯುದೇವನು ಗಾಳಿ ಬೀಸುವುದನ್ನು ನಿಲ್ಲಿಸುತ್ತಾನೆ. ಲೋಕದ ಎಲ್ಲಾ ಜೀವಿಗಳು ಮರಣ ಬಂದಂತೆ ಸಂಕಟಕ್ಕೆ ಒಳಗಾಗುತ್ತವೆ. ಇದನ್ನು ನೋಡಿದ ದೇವಾನುದೇವತೆಗಳು ವಾಯುದೇವರ ಬಳಿ ಹೋಗಿ ಗಾಳಿಯನ್ನು ನೀಡುವಂತೆ ಕೇಳಿಕೊಳ್ಳುತ್ತಾರೆ. ಆಗ ವಾಯುದೇವನು ಇಂದ್ರ ಮತ್ತು ಸೂರ್ಯದೇವರು ಬಂದು ಮಾಡಿದ ತಪ್ಪಿಗೆ ಕ್ಷಮೆ ಕೇಳಬೇಕು ಎಂದು ಹೇಳುತ್ತಾನೆ. ಇಂದ್ರ ಮತ್ತು ಸೂರ್ಯದೇವನು ಆಂಜನೇಯನನ್ನು ಮೊದಲಿನ ಸ್ಥಿತಿಗೆ ಬರುವಂತೆ ಮಾಡುತ್ತಾರೆ. ಈ ಸಮಯದಲ್ಲಿ ಆಂಜನೇಯನಿಗೆ ಬ್ರಹ್ಮದೇವನು ದೀರ್ಘಾಯುಷ್ಯ, ಶಿವನು ಯಾವುದೇ ಆಯೋಗಗಳಿಂದ ಹಾನಿಯಾಗದಂತೆ, ಇಂದ್ರನು ಸ್ವ ಇಚ್ಛೆಯಿಂದ ಮರಣ ಬರುವಂತೆ, ಹೀಗೆ ಇನ್ನೂ ಅನೇಕ ದೇವಾನುದೇವತೆಗಳು ಹಲವಾರು ವರಗಳನ್ನು ನೀಡಿ ಆಶೀರ್ವದಿಸುತ್ತಾರೆ. ಇನ್ನು ಪ್ರಭು ಶ್ರೀರಾಮಚಂದ್ರನು ತನ್ನ ಅವತಾರವನ್ನು ಮುಗಿಸಿ ಸರಿಯುವ ನದಿಯನ್ನು ಪ್ರವೇಶಿಸುವ ಸಮಯದಲ್ಲಿ ಹನುಮಂತನಿಗೆ ಎಲ್ಲಿಯವರೆಗೆ ಭೂಮಿಯಲ್ಲಿ ಇರುವ ಜನರು ನನ್ನನ್ನು ಸ್ತುತಿಸುತ್ತಾರೋ ಅಲ್ಲಿಯವರೆಗೆ ನನ್ನ ಆಜ್ಞೆಯನ್ನು ಪಾಲಿಸುತ್ತಾ ಓಡಾಡಿಕೊಂಡಿರುವ ಎನ್ನುತ್ತಾನೆ. ಹೀಗೆ ಹಲವಾರು ವರಗಳಿಂದ ಹನುಮ ಚಿರಂಜೀವಿ. ಅರಣೆಯವರು ಕೃಪಾಚಾರ್ಯರು. ಕೃಪಾಚಾರ್ಯರು ಪಾಂಡವರು ಮತ್ತು ಕೌರವರ ಪ್ರಥಮ ಗುರುಗಳು. ಇವರಿಗೆ ಚಿರಂಜೀವತ್ವ ಹೇಗೆ ಲಭ್ಯವಾಯಿತು ಎಂದು ಎಲ್ಲೂ ಸ್ಪಷ್ಟವಾಗಿಲ್ಲ. ಇವರ ಸ್ವಾಮಿ ನಿಷ್ಠೆಯನ್ನು ಮೆಚ್ಚಿ ಶ್ರೀಕೃಷ್ಣನು ಚಿರಂಜೀವಿ ಅನುಗ್ರಹಿಸಿದ ಎಂದು ಹೇಳಲಾಗುತ್ತದೆ. ಇನ್ನೊಂದು ಮೂಲದ ಪ್ರಕಾರ ಅಶ್ವತ್ಥಾಮನು ನಿದ್ರಿಸುತ್ತಿದ್ದ ಪಾಂಡವರ ಮಕ್ಕಳ ತಲೆ ಕಡಿಯುವಾಗ ಕೃಪಾಚಾರ್ಯರು ಸಹಾಯ ಮಾಡಿರುತ್ತಾರೆ. ಹಾಗಾಗಿ ಇವರಿಗೂ ಅಶ್ವತ್ಥಾಮನಂತೆಯೇ ಶಿಕ್ಷೆ ರೂಪದಲ್ಲಿ ಚಿರಂಜೀವಿ ಎಂದು ಹೇಳಲಾಗುತ್ತದೆ. ಏಳನೆಯವರು ವಿಭೀಷಣ. ವಿಭೀಷಣ ಸತ್ಯವಂತನು ಧರ್ಮನಿಷ್ಠನೂ ಆದ ರಾವಣನ ಸಹೋದರ ವಿಭೀಷಣ ರಾಮಾಯಣದ ಕಾಲದಲ್ಲಿ ರಾಮನ ಪರವಾಗಿ ನಿಲ್ಲುತ್ತಾನೆ. ಯುದ್ಧದಲ್ಲಿ ಅನೇಕ ರೀತಿಯಲ್ಲಿ ರಾಮನ ಸೈನ್ಯಕ್ಕೆ ಸಹಾಯ ಮಾಡುತ್ತಾನೆ. ರಾವಣ ಕುಂಭಕರ್ಣರ ವಧೆಯಾದ ನಂತರ ಶ್ರೀರಾಮಚಂದ್ರನು ವಿದೇಶವನ್ನು ಲಂಕೆಯ ಅಧಿಪತಿಯನ್ನಾಗಿ ಮಾಡಿ ಚಿರಂಜೀವಿಯಾಗುವಂತೆ ವರ ನೀಡುತ್ತಾನೆ.